ಹಾಕಿರೋ. ಓ, ಫಸ್ಟ್ ಫಸ್ಟ್ ಹಿಂಗಿಟ್ರೆ ಮುಗೀತು.
ಹ್ಞೂ, ಸಾಕು ಬಿಡಿ.
ಏಯ್ ಏಯ್, ಸಾಕು ಸಾಕು ಸಾಕು, ಬುಡಿ ಬುಡಿ ಬುಡಿ, ಇನ್ನೇನು ಹಾಕ್ಬಿಡಿ.
ಸಣ್ಣ ಸಣ್ಣ
They are going to make a
Popcorn pulao.
That's no, it's not popcorn pulao.
New dish.
Actually, it is actually desi rice mix. It's kind of, you know, that name is Uggi rice. It's You know, especially at the time of this Nagara Panchami, most of the people here will prepare it like as a to offer as a prasadam to the god king Nagaraja.
Uggi rice.
ಹಾಕೋ ಸ್ವಲ್ಪ.
He is the main chef. These two guys are main chef. They only taken the initiatives to.
Who are there? Who are there?
His name is Ullas Gowda.
Yes.
And his name is Bharat.
Yes. Say hi, Bharat and Ullas.
Hello.
They only taken the initiative. We are using all kind of vegetable, whatever it is available.
Monday, Monday, ಸೋಮವಾರ.
In our own field only.
ಚಪ್ಪಲಿ ಗಡಿ ಬಿಡು, ಬರ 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 ನೀನು ಹಾಕಲ್ಲಪ್ಪ, ಅಷ್ಟೊಂದು ಹುರ್ದಿದ್ಯಾ?
ಹಾಂ, ಸಾಕಾ? ಇರ ಇರ ಇರ.
ಎಲ್ಲ ಕಾಯ್ಬೇಕು.
ಕಾಯ್ಬೇಕು ಚೆನ್ನಾಗಿ.
ಬಿಡ್ಲಿ ಬಿಡ್ಲಿ.
ತೆಳು ಇದೆ ಪಾತ್ರೆ.
ಸಾಸಿವೆ.
ಹಾಕು.
ಹಾಕು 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 ಸಾಸಿವೆ.
ಸಾಸಿವೆ ಯಾರು ಹಾಕ್ತಾರಾ?
ಹ್ಞೂ.
ಹಾಂ.
ಪಲಾವ್ಗೆ.
ಬೇಕಾಗಿಲ್ಲ ಸಾಸಿವೆ. It's not
ಹಾಕಿ, ಏನಾಗಲ್ಲ.
ಚಿತ್ರಾನ್ನಕ್ಕೆ ಹಾಕ್ತಾರಪ್ಪ.
ಕರ್ಬೇವು ಬೇಕೇನಾ?
ಓ, ಕರೆಕ್ಟ್.
ಅಲ್ಲೇ ಇದೆ.
ಕರ್ಬೇವು ಇಲ್ಲ ಹಿಂದೆ.
ಕಿಶೋರೇ.
ಇದು ಜೀರಿಗೆನೂ ಹಾಕ್ತಾವಲ್ಲ ಇವು.
ಇದ್ದಿತ್ತೆ ಅಂತ ಹಾಕೋದು, ಸುಮ್ಮನೆ ಹಾಕೋದಲ್ಲ.
ಸುಮ್ಮನೆ.
ಹಲೋ, ಚೇತು, ಕಿಶೋ.
ಉರಿಬೇಕು ಉರಿಬೇಕು.
ಇದು ಪಕ್ಕ ಪಲಾವ್ ಐಟಮ್ಸೇ, ಇದನ್ನ ಹಾಕ್ಲೇಬೇಕು.
ಜೀರಿಗೆ.
ಇದು ಜೀರಿಗೆನಾ?
ಇದು ಇವಾಗ ಹಾಕ್ಬಾರ್ದು, ಇವಾಗ ಹಾಕ್ಬೇಕಾ? ಎಣ್ಣೆಗೆ ಹಾಕ್ಬೇಕಾ?
ಅಕ್ಕ,
ಹಾಕಿ ಹಾಕಿ.
ಸುಟ್ರೆ ಏನು ಕಲ್ಸ್ಕೊಂಡವಲ್ಲ ಇವು.
Here they are mixing
onion.
Onions and tomatoes and spices, whole spices.
ಇನ್ನೊಂದು ಇದಿಲ್ಲ, ಇನ್ನೇನು ಇದಾಗ್ಬಿಡ್ತದೆ.
ಕೈ ಸುಟ್ಟೋಯ್ತೈತೆ, ಬೇಗ ಹಾಕು, ಕೈ ತೆಗಿ.
ಆಯ್ತು ಆಯ್ತು.
ನಾನು ಸೋಲಾರ್ ತರ್ಬೇಕಾಯ್ತು ಮನೆಯಿಂದ.
ಹಾಂ, ತರ್ಬೇಕಾಯ್ತು.
ಏನೋ ಸುಟ್ಟನ್ಕನ ಯಾರಿಗಾರು.
ಓ ರಿಷಿ, ನಿನ್ ಕಾಂತಾರ ಮಾಡಿ ಒಂದು ಸುಮ್ಮನಿರು. ಪಾರ್ಟ್ 3 ನೀನೇ ಇರೋ.
ಕಾಂತಾರ dancer number 3.
ಚೆನ್ನಾಗಿ ಸುಮ್ಮನೆ ಸುಟ್ಟೋಯ್ತದೆ.
ಕರ್ಕ್ಲೆದ್ದಾದ್ಮೇಲೆ ಮತ್ತೆ ಚೆನ್ನಾಗಿ
ಆಯಿಲ್ ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ನೋಡ್ಕೊಳ್ರಿ.
ಕರೆಕ್ಟ್ ಆಯ್ತು. ಓ, ಎಲ್ಲಾನು ಲೋ ಟೊಮೆಟೊ ಹಾಕ್ಲಾ ಇಲ್ಲ, ಸೀದೋಯ್ತೈತೆ.
ಕೊಡ ಇಲ್ಲಿ, ಕೊಡ ಇಲ್ಲಿ, ವಾ ನಿನ್ ಕಸ ನೋಡ ನೀನು. ಕಿವುಚಾಕ್ ಕಿವುಚಾಕ್ ಏನಾಗ?
ಏನು ಕಿವುಚೋದೇನ್ ಬೇಡ, ಕಿವುಚೋದು ಬೇಡ. ಕರಗ್ತದೆ ಬೇಡ, ಕರಗ್ತದೆ. ಯಾವ ಕಿವುಚೋದು?
ನೋಡಿ, ಇಲ್ಲೂ ಒಂದೈತೆ.
ನೀಟಾಗಿ.
ಅದ್ನೇ ಕೊಡು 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 ಸುರಿ.
ಗೆಂಡೆ ಪಂಡೆ.
ಎಂತದು?
ಚೊಟ್ಟು ತಣ್ಣಿಕಾಯಿ.
ಈಗಲೇ ಹಾಕಿರಲ್ಲ. ಮಕ್ಕೊಳಕ್ಕಾಗ್ತದೆ.
ಯಾರ್ದಿದು ಜ್ವಾಳ?
ಅಣ್ಣ, ಹಂಗೆ ಬೇಯ್ತಿರ್ಲಿ.
ಅದು ಹೋಯ್ತು, ಬೇಯಲ್ಲ ಅದನ್ನ.
ದಪ್ಪದಾಕ, ದಪ್ಪದ ಸಾಕು. ಇವೆ ಬರ. ಆ ತುಂಡ ಸಾಕು ತಬರ, ಆ ತುಂಡಾಕ, ಇಲ್ಲ ತುಂಡಾಕ.
ಇಲ್ಲಿ ಅವ್ರವ್ರದ್ದೇ ಓನ್ ರೆಸಿಪಿಗಳನ್ನ ಆ್ಯಡ್ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಪಕ್ಕಾ ಮಕ್ಕಳು ಒಂದು ರೆಸಿಪಿ ಅಂತಲೇ. ಸೊ ಎಕ್ಸ್ಟ್ರಾ ಕರಿಕ್ಯುಲರ್ ಆಗಿ ಇರಲಿ ಅಂತ ಇಲ್ಲ ಅಕ್ಕಪಕ್ಕ ಇರುವಂತಹ ಮಕ್ಕಳು ಬಂದು ಮಾಡ್ತಿರುವಂತಹ ಅಡುಗೆ ಆಗಿದೆ ಇದು.
ಅಳತೆ ಮಾಡಬೇಕು.
ಅದ್ರ ಮೇಲೆ ಒಂದು ಇದಿಡ್ಬೇಕು, ಒಂದು ಇಂಚು.
ಹಾ.
ಒಂದು ಇಂಚು.
ಹ್ಞೂ.
ಸಾಕು ಸಾಕ, ಇರ ಸಾಕು ನೋಡೆ.
ಅದು ಸ್ವಲ್ಪ ಕುದಿಲಿ.
ನಂಗೆ ಗೊತ್ತಿಲ್ಲ.
ಏ, ಅಕ್ಕಿ ಇನ್ನೂ ಜಾಸ್ತಿ ಐತೆ.
ಎಷ್ಟು ನಿಮಿಷ ಕುದಿಬೇಕು ನೀರು.
ಜೋಳ.
ಲಾಂಗ್ ಟೈಮ್ ಏನಿಲ್ಲ.
ಬೇಸ್ಕೊಂಡು ನೀವು ನಿಮ್ಮ ನಿಮ್ಮ ಎತ್ತಿಟ್ಕೊಬಿಡ್ರಿ.
ಎಲ್ಲಿ ಬಂದಿರೋದು? ಓಯ್, ನಂಗೆ ನಾನು ಕೊಟ್ಟು.
ಚಳಿ ಚಳಿ ಕತ್ಲೆಗೂ ಹಾಗೆ ಬೇಯಿಸಿರುವಂತಹ ಜೋಳಕ್ಕೆ, ಸುಟ್ಟಿರುವಂತಹ ಜೋಳಕ್ಕೂ ಒಳ್ಳೆ ಕಾಂಬಿನೇಷನ್ನು. ಮುಂದೆ ಬೆಂಕಿ ಸುಡ್ತಾ ಇರೋದು, ಅದರಲ್ಲಿ ಬೇಯಿಸಿರುವಂಥ ಅಲ್ಲ ಸುಟ್ಟಿರುವಂತಹ ಜೋಳ ಕೈಯಲ್ಲಿ ಸೂಪರ್ ಕಾಂಬಿನೇಷನ್ನು. ಹಾಗೆ ಮಕ್ಕಳ ರೆಸಿಪಿ, ಮಕ್ಕಳ ಆಟ ನೋಟ, ಹಾಗೆ ನಮ್ಮ ಮಕ್ಕಳು ಕೂಡ ಸೇರಿ ಆಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಸೊ ಒಂಥರ ವೆಲ್ ಸ್ಪೆಂಟ್ ಡೇ ಅಂತಲೇ ಅನ್ಬೋದು. ಮಕ್ಳಿಗೂ ಕೂಡ ಈ ಕೆಲವೊಂದೊಂದು ಆ್ಯಕ್ಟಿವಿಟೀಸ್ ಅವರಲ್ಲೇ ಆದಂತಹ ಬದಲಾವಣೆಗಳನ್ನ ತರಿಸುತ್ತೆ. ಹಾಗೆ ಮೈಂಡ್ ಕೂಡ ಫುಲ್ ಫ್ರೀ ಆಗುತ್ತೆ ಅಂತ ನಾವು ಇದಕ್ಕೆ ಜಾಸ್ತಿ ಪ್ರಾಮುಖ್ಯತೆನ ಕೊಡ್ತೀವಿ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಸೊ ಎಲ್ಲ ಆಗಿತ್ತು, ಬಟ್ ಅದು ಎಲ್ಲಿ ನೋಡ್ಕೊಂಡಿದ್ರು ಏನೋ, ದಮ್ ಕಟ್ಟೋದು ಎಲ್ಲ ಪ್ರತಿಯೊಂದೂ ಕೂಡ ಒಂದು ಪ್ರೊಫೆಷ್ನಲಾಗೆ ಮಾಡಿ ಮುಗಿಸಿದ್ದಾರೆ. So finally done.
ಬನ್ನಿ ಹಳ್ಳಿ ದಮ್ ಪಲಾವ್ ತಿನ್ನಿ.
ತಿನ್ನಿ.